ನಮ್ಮ ಮಗ ತುಂಬ ಚಿಕ್ಕವನು, ಅದು ಆಕ್ಸಿಡೆಂಟ್ ಆಯಿತು. 20 ವರ್ಷದ ಮಗ ತೀರೋಯ್ತು. ಆಕ್ಸಿಡೆಂಟಾಗ ನಾವು ಇಬ್ಬರೇ ಇದ್ದರು. ನಾವಿರೋದೇ ಬೇಡ ಅಂದ್ಬಿಟ್ಟು ನಾವು ಜೀವನ ಕಳ್ಕೊಬೇಕು ಅನ್ನೋ ಥರದಲ್ಲಿ ಇದ್ದೆ ನಾನು. ಆವಾಗ ನಮ್ಮ ಮಾವ ಒಬ್ಬರು ಬಂದು ಇಲ್ಲಿ ಗುಡ್ಡಪ್ಪ ಅವ್ರು ಪ್ರಯತ್ನ ಪಡ್ತಾರೆ ಅಂತಂದ್ಬಿಟ್ಟು ಕರ್ಕೊಬಂದರು. ಅದಕ್ಕಿಂತ ಮೊದಲು ನಮ್ಮ ಅಕ್ಕನ ಮಗ ಕರ್ಕೊಂಡೋಗಿ, ನೀ ಸಾಯೋದು ಬೇಡ, ನನ್ನ ಮಕ್ಕಳಾಯ್ತವ, 36 ವರ್ಷ 35 ವರ್ಷಕ್ಕೆ ಮಕ್ಕಳಾಯ್ತವ, ಆಪ್ರೇಷನ್ ಮಾಡಿಸ್ತೀನಿ ಅಂತ ಕರ್ಕೋಗಿ ರಾಮ ಹಾಸ್ಪಿಟ್ಲಲ್ಲಿ ಇವರೇ ನುಡ್ದಿರು.
ಭವಿಷ್ಯ ಯಾರು ನುಡಿದಿರಾ? ಏನಂತ ನುಡಿದಿರಮ್ಮ?
ಅದೇ ಹುಡುಗಿ ಪಕ್ಕದಲ್ಲಿ ಹೋದ್ರೆ ಹಿಂಗೆ ಹಿಂಗೆ ಒಂದು ಕಂಟಕಗಳವ ನಿಮ್ಗೆ, ಅದು ತಪ್ಪಿಸ್ಬೇಕಾದ್ರೆ ಆ ಹುಡುಗಿ ಪಕ್ಕದಲ್ಲಿ ಹೋಗ್ಬಾರ್ದು ಅಂತ ಹೇಳಿದರು. ಅವನು ಹೋಯ್ತಿದ್ದಿಲ್ಲ, ಏನೋ ಅವ್ನ ಮನ್ಸಲ್ಲಿ ಇಟ್ಕೊಂಡಿದ್ನ ಏನೋ ಗೊತ್ತಿಲ್ಲ.
ಎಷ್ಟು ವರ್ಷ ಆಗ್ತಿರೋ ಬೇಕಾರೆ?
ಅವ್ನಿಗೆ 19 ವರ್ಷ ತುಂಬಿ 20 ವರ್ಷ ನಡೀತಾಯಿತ್ತು.
ಆಮೇಲೆ ಏನಾಯ್ತಮ್ಮ? ಈಗ ಆಪ್ರೇಷನ್ ಎಲ್ಲ ಮಾಡಿಸಿರ್ತೀರಾ, ಹೇಗೆ
ಮಾಡಿಸ್ತು. ಅಕ್ಕನ ಮಗ ಕರ್ಕೊಂಡೋಯ್ತು. ನಾನು ಅವನಿ ಎಷ್ಟೇ ಖರ್ಚಾಗಲಿ ನಿಂಗೆ ಮಕ್ಕಳಾಯ್ತವ, ನೀ ಯೋಚನೆ ಮಾಡಬೇಡ, ದೇವ್ರು ನಮ್ಮ ಕಡೆಲಿದ್ರೆ ಕೊಡ್ತಾರೆ, ಇಲ್ಲ ಅಂದ್ರೆ ಇಲ್ಲ ಅನ್ನೋದು ಕರ್ಕೋದ್ರು. ನಮ್ಮ ಮಾವನೇ ಹೇಳಿದ್ರು, ಅವ್ರು ಬಂದ್ರೆ ಒಳ್ಳೇದಾಯ್ತು, ಅವ್ರು ಕರ್ಕೊಬರೋ ಅಂತ ನಮ್ಮ ಮನೆಗೆ ಕರ್ಕೊಬಂದು ಪೂಜೆ ಇಟ್ಟಿಸ್ರು.
ಮಾಹಿತಿ ಗೊತ್ತಾಯ್ತು?
ಮಂಟೇಸ್ವಾಮಿ ಪೂಜೆನ 48 ಗಂಟೆ ಅವ್ರು ಹೇಳ್ದಂಗೆ ಮಾಡ್ತು ಪೂಜೆನ. ಮಾಡ್ದಂಗೆ ಆಯಿತು, ನಮ್ಗೆ ನಿಜ ಆಯಿತು. ತಿರ್ಗಿ ಇನ್ನೊಂದು ಸರಿ ನಾನು ನೀರು ಕಳಕಾದಿ ಒಂದೆರಡು ಸರಿ. ಆಗ ನೀವು ಪೂಜೆನೂ ಮಾಡೋದು ಬೇಡ, ಏನೂ ಬೇಡ, ನಾವು ಬೇಡಿ ಬೇಡಿ ಸಾಕಾಯಿತು, ನೀವು ಕೊಟ್ಟು ಪೂಜೆ ನಾವು ಮಾಡ್ಕೊತೀವಿ ಅಂತ ನಮ್ಮ ಮನೆಯವ್ರು ಹೇಳ್ತಿದ್ರು. ಆಗ್ಲಿಲ್ಲ ಅಂತ. ಆಗ ಸ್ವಾಮಿ ಹೇಳಿದ್ರು, ನನ್ನ ಹೆಸರಿದ್ದೇ ಕರಿಬೇಡಿ ರಾಚಪ್ಪಾಜಿ ಅಂತ, ನನಗೆ ಆದಿಗೆ ಬೀಸಾಕ್ಬಿಟ್ಟು ಮೆಣ್ಸಿನ್ಕಾಯಿ ನೊಗ ಕೊಡಿ, ನಂಗೆ ಬರೋ ತಿಂಗಳು ನಿಮ್ಗೆ ಕೊಡ್ದೇರ ನಾನು ಈ ನೀರು ಖಂಡಿತ ಇದೇ ಲಾಸ್ಟ್ ಕೊಡ್ತೀನಿ, ಇನ್ನು ಹೇಳ್ಬೇಡಿ ಅಂತ ಹೇಳಿದ್ರು. ನಿಮ್ಮ ಮನೆ ದೇವ್ರಿಗೂ ಧೂಪ ಹಾಕಬೇಡಿ ಅಂತ ಹೇಳಿದ್ರು. ಆದ್ರೆ ಅಂತ ಇನ್ನು ಹೊರಗಡೆ ಆಗಿಲ್ಲ ನಾನು. ಮಂಟೇಸ್ವಾಮಿ ಕೊಟ್ಟರು. ಜನಗಳು ನೋಡಿದ್ರು ಈ ವಯಸ್ಸಲ್ಲಿ ಇವ್ರಿಗೆ ಯಾಕೆ ಬೇಕು ಅಂತ. ಅಂದರೆ ಯಾರ ತಲೆನ ಯಾರು ಮಾತ್ರ ಕೆಡಿಸ್ಕೊಳಲ್ಲ, ಸ್ವಾಮಿ ಮತ್ತೆ ಕೇಳ್ಕೊಂಡು ಸ್ವಾಮಿ ಕೊಟ್ಟರು.
ನಿಮ್ಗೆ ಈ ಪಾಪ ಹುಡ್ತಾಗ ಎಷ್ಟು ಖುಷಿ ಆಯಿತು?
ತುಂಬ ಖುಷಿ ಆಯಿತು, ಹೇಳ್ಬೇಕಾಗದಂತಂತ ಖುಷಿ ಆಯಿತು ನಮ್ಗೆ. ಎಲ್ಲಿಯಾರ ಇರ್ಬಿಡು, ಎಲ್ಲಿಯಾರ ಬಿಡು, ನಮ್ಮದು ಅಂತ ಒಂದು ಅದ ಅಂತ ಸಮಾಧಾನ ಆಯಿತು.
ಈಗ ಏನು ಮಂಟೇಸ್ವಾಮಿ
ಯಾರ್ಯಾರ ಬಿಡು ಅಂತ, ಏನೇ ಇದ್ದರೂ ಪರವಾಗಿಲ್ಲ, ಹೊಟ್ಟೆಗೆ ಅನ್ನ ಇದ್ದರೂ ಪರವಾಗಿಲ್ಲ, ಪಾಪನ ಕೊಟ್ಟರು ಭಗವಂತ ಅಂದ್ಬಿಟ್ಟು ತುಂಬ ಖುಷಿಯಾಗಿದ್ದು ಮನೇಲಿ. ಗಂಡು ಮಗನೇ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ರು, ಗಂಡು ಮಗನೇ ಕೊಟ್ಟರು.
ಅದೇ ರೀತಿ ಮಂಟೇಸ್ವಾಮಿ ಸೇವೆ ಮಾಡಕ್ಕೆ ಬಿಟ್ಟಿದ್ದಾರೆ ಈಗ ನಿಮ್ಮ ಮಗನಿಗೆ ಅಲ್ಲಿ.
ಹ್ಞೂ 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 ನಾನು ಕೊಡಬೇಕು, ನನಗೆ ಜೋಳಕ್ಕೆ ಹಾಕಿ ಅಂತ ಹೇಳಿದರು. ಹಂಗಾದ್ರಂತ ಅವ್ರಿಗೆ ಒಂದು ವರ್ಷ ಮೇಲೆ 3 ತಿಂಗಳಿಗೆ ಮನೆ ಹಾಕಿಸ್ತು.
ಸ್ಟಾರ್ಟಿಂಗ್ ಬಂದಾಗ ನಿಮ್ಮ ಮಗ ನೋಡಿದಾಗ ನಿಂಗೆ ಏನು ಅನಿಸ್ತು?
ತುಂಬ ಖುಷಿ ಆಯ್ತು. ಅದ ಇವಾಗ ಬಂದ್ಮಲ್ಲ ಸ್ವಾಮಿಗೆ ಇಕ್ತಿರಲ್ಲ ಎಲ್ಲರನ್ನೂ, ನಾವು ಒಂದು ಸಮಯದಲ್ಲಿ ಹಿಂಗೆ ಬೇಡ್ತೀವಿ, ಅವ್ರಿಗೂ ಒಳ್ಳೇದಾಗಲಿ, ಮುಂದೆ ಬಂದವ್ರಿಗೂ ಒಳ್ಳೇದಾಗಲಿ ಅಂತ.
ಏನು ಹೇಳ್ತೀರಮ್ಮ ದೇವ್ರ ಬಗ್ಗೆ?
ದೇವ್ರ ಬಗ್ಗೆ ತುಂಬ ಒಳ್ಳೇದು, ಎಲ್ಲಿ ಯಾರು ಮಾತಾಡಿದ್ರು ನಡೆಸ್ತಾರೆ ಸ್ವಾಮಿ.
ನಾನು ದೇವ್ರ ನಂಬಿದ್ರೆ ನಮ್ಮ ಕಷ್ಟ ಕಾರ್ಪಣ್ಯ ಎಲ್ಲ ಹೊರಟೋಗುತ್ತೆ ಅಂತ.
ಆಯ್ ಹೋಯ್ತದ, ಒಳ್ಳೇದಾಯ್ತ.
ನಮ್ಮ ಮಗ 20 ವರ್ಷಕ್ಕೆ 20 ವರ್ಷ ತುಂಬಿತಿಲ್ಲ ತೀರೋದ KSRT ಬಸ್ಗೆ. ಆಗ ನಾವು ಗಂಡ ಹೆಂಡ್ತಿ ಇಬ್ಬರೇ ಇದ್ದಿದ್ದು, ಇನ್ಯಾರೂ ಇರಲಿಲ್ಲ. ನಾವು ಆಟ ಮಾಡ್ಕೊಂಡು ನಮ್ಮ ಮಗ ನಮ್ಮ ಹೊಟ್ಟೆ ಒಳಗೆ ಮಗ ಬೇಕೇಬೇಕು ಅಂತ ನಾವು ಆಟ ಮಾಡ್ಕೊಂಡೋಗಿ ಇವ್ರ ಅಕ್ಕನ ಮಗನ ಕರ್ಕೊಂಡೋಗಿ ಬೆಂಗ್ಳೂರಲ್ಲಿ ಹೋಗಿ ಆಪ್ರೇಷನ್ ಮಾಡಿಸ್ತು.
ಆ ಟೈಮಲ್ಲಿ ನಿಮ್ಗೆ ಇನ್ನೂ ಮದುವೆ ಮಾಡ್ತೀನಿ, ನಮ್ಗೊಂದು ಮಗು ಆಗಲಿ, ಬೇರೆ ಮಗು ಬೇಡ ಅಂತ ಎಲ್ಲ ಹೇಳಿದ್ರಂತೆ.
ಇನ್ನೊಂದು ಮದುವೆ ಮಾಡ್ಕೊಂಡ್ರೆ ಅದು ಹೊಂದಾಣಿಕೆ ಬರಲ್ಲ. ಎಷ್ಟೇ ಆದರೂ ನಮ್ಮ ಮಗನಾಗ ಬಂದದ ಅವ್ಳ ಹೊಟ್ಟೆ ಒಳಗೆ ಬರಲ್ಲ. ಆದರೂ ಕಾಡಿಬೇಡಿ ಎಷ್ಟೇ ಕಷ್ಟ ಆದರೂ ಪಡಿಲೇಬೇಕು ಅಂತ ನಮ್ಗೆ ಹಠ ಹುಟ್ಬಿಡ್ತು. ಅದರಂಥದ್ದು ಸ್ವಾಮಿ ಬೇಡ್ದು
ಪತ್ರ ತಂದ.
ಆದ್ರೆ ನಮ್ಮ ಥರ ಇಷ್ಟೇ ಟೈಮ್ಗೆ ಪತ್ರ ತರಬೇಕು, ಇಂತಿಂದೇ ತರಬೇಕು, ಇಂತಿಂದೇ ಬಿಡಬೇಕು ಅಂತ ಹೇಳಿದ್ರು ಸ್ವಾಮಿ. ಅದೇ ಟೈಮ್ಗೆ ಒಂದು ದಿನನೂ ಮಿಸ್ ಮಾಡ್ತೀವಿ. ಅವ್ರು ಹೆಂಗೆ ಹೆಂಗೆ ಹೇಳಿದ್ರು ಹಂಗೆ ತಂದು ಕೊಟ್ಟು ನಾನು. ಅವ್ರಿಗೆ ಅವ್ರ ಮಾತುಗಳು ನಡೆಸ್ಕೊಂಡು ಅವ್ರು ಹೇಳ್ದಂತ ನಮಗೂ ಕೊಟ್ಟರು. ಎಲ್ಲನೂ ಸಹಿಸ್ಕೊಂಡು ನಾವು.
ಅಂದರೆ ದೇವ್ರ ಮೇಲೆ ಭಾರ ಇಟ್ಟು.
ಭಾರ ಇಟ್ಟು. ಅವ್ರು ಹೆಂಗೆ ಹೆಂಗೆ ಅಂತಾರೆ ಅನ್ನೋರು ಅವರೇ ನೋಡ್ಕೊಳ್ಳಿ, ಸ್ವಾಮಿ ನೋಡ್ಕೊಳ್ಳಿ.
ನಿಮ್ಮ ಮಗು
ನಮ್ಮ ಮುಂದೆ ಕಳಿಸ್ಬಿಟ್ಟು ಹಿಂದೆ ಒಂದು ಅಂತಾರೆ, ಅದೆಲ್ಲ ಸ್ವಾಮಿಗೆ ಸೇರಿದ್ದು. ಅದಕ್ಕೆ ನಾವು ತಲೆ ಕೆಡ್ಸ್ಕೊಂಡಿಲ್ಲ. ಯಾರೇ ಏನೇ ಅಂದರೂ ನಾವು ಕಿವಿಯರು ಕೇಳಿ ಬಿಡ್ಬಿಟ್ಟಿವಿ.
ಅಂದರೆ ಜನಗಳ ಮಾತು ಏನಂದ್ರೆ ತರ್ಸ್ಕೊಳ್ದಾನೆ ದೇವ್ರ ಮೇಲೆ ಭಾರ ಹಾಕಿ ದೇವ್ರ ನಂಬಿ ಮುಂದೆ ಸಾಕ್ದ್ರಿ.
ಮುಂದೆ ಸಾಗೋದು.
ಒಳ್ಳೇದಾಗಿದೆ.
ಒಳ್ಳೇದಾಗಿದೆ.
ಅಂದರೆ ನೀವು ಗುಡಪ್ಪವ್ರನ್ನ ದೇವರ ಸೇವೆ ಮಾಡಕ್ಕೆ ಬಿಟ್ಟಿದ್ದೀರಾ, ಎಷ್ಟು ಸಂತೋಷ ಆಗುತ್ತೆ ನಿಮಗೆ?
ಸಂತೋಷ ಆಯ್ತು. ನಾಲ್ಕು ಜನಕ್ಕೆ ಅವ್ರು ಹೆಂಗೆ ನಮ್ಮ ಮನೆಗೆ ಬಂದು ಹೆಂಗೆ ನಾಲ್ಕು ಜನಕ್ಕೆ ಆ ಗುಡ್ಡಪ್ಪ ಇಕ್ತಿದ, ಅದೇ ಥರ ನಮ್ಮ ಕಣ್ಣೆದ್ರಿಗೆ ಈ ಗುಡ್ಡಪ್ಪ ಇಕ್ಕಿದ್ರೆ ನಮ್ಗೆ ಸಂತೋಷ.
ಎಷ್ಟು ಖುಷಿ ಆಯ್ತು. ಏನಂತ ಮಾತಾಡ್ತೀರಿ ಬಂದಾಗ?
ಬಂದಾಗ ನಾವು ಈಗ ನೀವೆಲ್ಲ ಬಂದ್ರೆಲ್ಲ ಗುಡ್ಡಪ್ಪ ಅಂತ ಮಾತಾಡ್ಸ್ತಾರೆ, ನಾವೇನಂತ ಮಂಗ ಅಂತ ಮಾತಾಡ್ಸ್ತೀವಿ. ಕೊಟ್ಟಿರೋರು ಅವರು, ಅವ್ರು ಮಂಗ, ಹೆಸ್ರು ಬರೋದು ನಮಗೆ.
ಇರಷ್ಟು ದಿನ ದೇವ್ರ ಸೇವೆ ಮಾಡಂತ ಬಿಟ್ಟಿದ್ದೀರಾ, ಒಳ್ಳೇದಾಗುತ್ತೆ, ಖುಷಿ ಆಗುತ್ತಾ?
ಹಾಂ, ಖುಷಿ ಆಯ್ತು.
ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿದೆ. ನಮ್ಮ ಮಕ್ಕಳಿಗೆ ಒಂದೊಳ್ಳೆ ಭವಿಷ್ಯ ಬೇಕಾಗಿದೆ. ಅಯ್ಯಯ್ಯೋ, ಟೈಮ್ ಮುಗ್ದೇ ಹೋಯ್ತು. ಎಲ್ಲಿ ನಮ್ಮ ಮಗುವನ್ನ ಸೇರ್ಸೋದು ಅಂತ ಇನ್ನೂ ಗೊಂದಲದಲ್ಲೇ ಇದ್ದೀರಾ? ನಿಮ್ಮ ಗೊಂದಲಕ್ಕೆ ಹಾಕಿ ಫುಲ್ ಸ್ಟಾಪ್. ಹೆಮ್ಮೆಯ ವಿದ್ಯಾರ್ಥಿಗಳನ್ನ ದೇಶದ ಆಸ್ತಿಯಾಗಿ ರೂಪಿಸಲು ಹೊರಟಿದೆ ರಾಜೇಶ್ವರಿ ಎಜುಕೇಷನ್ ಫೌಂಡೇಶನ್. ಸುಂದರವಾದ ಪರಿಸರದಲ್ಲಿ, ಭವ್ಯವಾದ ಕಟ್ಟಡದಲ್ಲಿ, ಅತ್ಯಾಧುನಿಕ ಸೌಲಭ್ಯದೊಂದಿಗೆ ನಿಮ್ಮನ್ನ ಸ್ವಾಗತಿಸ್ತಾ ಇದೆ ರಾಜೇಶ್ವರಿ ನ್ಯಾಷನಲ್ ಸ್ಕೂಲ್ ಹಾಗೂ PU college. Rajeshwari Education Foundation, Rajeshwari National School, PU College, Patel Muddanna Shetty campus, Radha Farms, Sanur village, Karkala taluk. For registration contact 8095341169, 8762119917.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.